ಸೊ ಅದು ಹೆಂಗಾಗತ್ತೆ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಕೃಷ್ಣ ಭಗವದ್ಗೀತೆ ಹೇಳೋದು ಮೂರು ಥರದ ಒಂದು ಕಾರ್ಯಗಳಿದೆ. ಒಂದು ಪುಣ್ಯ ಕಾರ್ಯಗಳು, ಇನ್ನೊಂದು ಪಾಪ ಕಾರ್ಯಗಳು, ಇನ್ನೊಂದು ಭಕ್ತಿಯುತ ಕಾರ್ಯಗಳು. ಪುಣ್ಯ ಕಾರ್ಯಗಳು ಅಂತ ಹೇಳಿದ್ರೆ ನಮ್ಮ ವೇದಗಳು ಕೊಟ್ಟಿರೋ ನಿಯಮಗಳನ್ನ ಪಾಲನೆ ಮಾಡಿದ್ರೆ, ಒಳ್ಳೆ ಕೆಲಸ ಮಾಡಿದ್ರೆ ಪುಣ್ಯಕರ್ಮದ ಫಲ ಬರುತ್ತೆ. ಆ ನಿಯಮಗಳು ಉಲ್ಲಂಘನೆ ಮಾಡಿ ಕಾರ್ಯಕ್ರಮ ಮಾಡಿದ್ರೆ, ಕಾರ್ಯಗಳು ಮಾಡಿದ್ರೆ ಅದು ಪಾಪದ ಒಂದು ಫಲ ಬರುತ್ತೆ. ಆದರೆ ನಾವು ದೇವಸ್ಥಾನಕ್ಕೆ ಬಂದಾಗ, ಭಗವಂತನ ದರ್ಶನ ಮಾಡಿದಾಗ, ತೀರ್ಥ ತಗೊಂಡಾಗ, ಪ್ರಸಾದ ತಗೊಂಡಾಗ, ಭಗವಂತನಿಗೆ ಹಣ್ಣು ಅರ್ಪಣೆ ಮಾಡಿದಾಗ, ಹೂ ಅರ್ಪಣೆ ಮಾಡಿದಾಗ, ಇವೆಲ್ಲ ಭಕ್ತಿಯುತ ಕಾರ್ಯಗಳು. ಈ ಭಕ್ತಿಯುತ ಕಾರ್ಯಗಳು ಏನು ವಿಶೇಷ ಅಂತ ಹೇಳಿದ್ರೆ, ನಾವು ಹಿಂದೆ ಮಾಡಿರೋ ಪಾಪ ಕರ್ಮ ಫಲಗಳು ಯಾವುದೇ ನಮಗೆ ಬಂದು ತಟ್ಟಬೇಕಲ್ಲ, ಅದು ಯಾವುದು ಕೂಡ ತಟ್ಟೋದಿಲ್ಲ. ಹಾಗೂ ಮುಂದೆ ಯಾವ ಒಂದು ಕರ್ಮ ಫಲ ಕೂಡ ನಮಗೆ ಸೃಷ್ಟಿಯಾಗೋದಿಲ್ಲ. ಸೊ ಇದು ಆ ಒಂದು ವಿಶೇಷವಾದ ಒಂದು ಬೆನಿಫಿಟ್. ಸೊ ನಾವು ಹಿಂದೆ ಎಷ್ಟೇ ಒಂದು ಘೋರವಾದ ಪಾಪ ಮಾಡಿರ್ಬೋದು, ನಾವು ಈ ಒಂದು ವಿಶೇಷವಾದ ಸನ್ನಿವೇಶನ ಬಳಸ್ಕೊಂಡಾಗ ಆ ಪಾಪ ಕರ್ಮಗಳು ನಮ್ಮ ತಟ್ಟೋದ್ರಿಂದ ನಮಗೆ ಕೂಡ ಒಂದು ಮುಕ್ತಿಯಾಗತ್ತೆ.